Hi, hello, good morning. ಇದು ಸ್ಯಾಟರ್ಡೇದು ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ನಾವು ಆಲ್ರೆಡಿ ಬೇಗನೆ ಎದ್ದು ಆಲ್ಮೋಸ್ಟ್ 10:30 ಹಾಗೆ ಹೊರಟುಬಿಟ್ಟಿದ್ದೀವಿ ಮನೆಯಿಂದ. ಸ್ವಲ್ಪ shopping ಇತ್ತು. ಸೊ ಆನ್ the way ನನ್ನ ಮಗಳನ್ನ ಮಲಗಿಬಿಟ್ಲು. ಹಾಗೆ ಅವಳನ್ನ ಗಾಡೀಲಿ ಮಲಗಿಸಿ ಇವತ್ತು ನಾವು ಗಾಂಧಿ ಬಜಾರಿಗೆ ಫಸ್ಟ್ ಹೋಗ್ಲಿಕ್ಕಿತ್ತು. ಅಲ್ಲಿಗೆ ಹೋಗೋಣ ಅಂತ ಅವಳು ನಿಧಾನ ಮಲಗಿಸ್ದೆ. ನನ್ನ ಹಸ್ಬೆಂಡ್ ಹೇಗೋ ಕಾರಲ್ಲಿ ಇರ್ತಾರೆ, ನೋಡ್ಕೋತಾರೆ ಅಂತ. ಆ್ಯಂಡ್ ಇವತ್ತು ನನಗೆ ಒಂದು ವ್ಲಾಗು ಸಹ ಮಾಡೋಕ್ಕಿತ್ತು, ಸಪ್ರೇಟ್ ವ್ಲಾಗು. ಏನಂದರೆ ಕಟ್ ಪೀಸಿಂದೆ ಒಂದು ಸಪ್ರೇಟ್ ವ್ಲಾಗ್ ಮಾಡಿದ್ದೀನಿ. ಸೊ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಸೊ ಇದೇ ಶಾಪಿಂದು ನಾನು ವ್ಲಾಗ್ ಮಾಡಿರೋದು. ಸೀರಿಯಸ್ಲಿ ತುಂಬ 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 ಚೆನ್ನಾಗಿದೆ ಕಲೆಕ್ಷನ್ಸು. ನಾನು ಅಪ್ಲೋಡ್ ಮಾಡಿದಾಗ ಯಾರು ಸ್ಕಿಪ್ ಮಾಡ್ದೇ ಫುಲ್ ವೀಡಿಯೋ ನೋಡಿ, ನಿಮಗೆ ಕಲೆಕ್ಷನ್ಸ್ ನೋಡಿ ಬರಬೇಕು ಇಲ್ಲಿಗೆ ಅಂತ ಅನಿಸುತ್ತೆ. ಅಷ್ಟೊಂದು ಕಲೆಕ್ಷನ್ಸ್ ಇದೆ ಮಾತ್ರ. Not only cut piece, ಇಲ್ಲಿ ಸ್ಯಾರೀಸ್ ಆಗಿರ್ಬೋದು, ನಿಮಗೆ ಪ್ರತಿಯೊಂದು ಥರದ ಕಟ್ ಪೀಸ್ಗಳು, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟ್ರನ್ನು, ಇಂಪೋರ್ಟೆಡು ಪ್ರತಿಯೊಂದೂ ಸಿಗತ್ತೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಆ್ಯಂಡ್ ನಾನು ಒಂದು ಸ್ಯಾರಿ ತೊಗೊಳ್ಲಿಕ್ಕಿತ್ತು, ಸೆಲೆಕ್ಟ್ ಸಹ ಮಾಡಿದೆ. ನನ್ನ ಕೈಯಲ್ಲಿದೆ ಎಲ್ಲ ಮರೂನ್ ಕಲರಿಂದು, ನಂಗೆ ತುಂಬ ಇಷ್ಟ ಆಯಿತು. 1000 ಸಮಥಿಂಗ್ ಏನೋ ಅಂದರು, ಬೇಕಾದ್ರೆ 900ಗೆ ಮಾಡಿ ಕೊಡ್ತೀವಂದರು. ಸೆಲೆಕ್ಟ್ ಮಾಡಿ ಇಟ್ಟು ನಾನು ರಿಟರ್ನ್ ಹೋಗ್ತಾ ತೊಗೊಂಡು ಹೋಗ್ತೀನಂತ ಅಂದಿದ್ದು. ಬಟ್ ನಾವು ರಿಟರ್ನ್ ಇನ್ನೊಂದು ರೋಡಲ್ಲಿ ಮೇಲ್ಗಡೆಯಿಂದ ಪಾಸ್ ಆಗಿಬಿಟ್ವಿ. ಸ್ಯಾರಿ ಅಲ್ಲೇ ಉಳ್ಕೊಂಡ್ಬಿಡ್ತು, ನಂಗೆ ತೊಗೊಳ್ಳೋಕ್ಕೆ ಆಗಲಿಲ್ಲ. ಸೊ ಅಲ್ಲಿಂದ ನೆಕ್ಸ್ಟು ತಗೊಂಡು ಹಾಗೆ ಹೊರಗಡೆ ಬಂದ್ವಿ, ವೀಡಿಯೋ ಎಲ್ಲ ಮುಗಿಸ್ಕೊಂಡು. ಬಟ್ ಸ್ಯಾರಿ ಮಾತ್ರ ಅಲ್ಲೇ ಉಳ್ಕೊಂಬಿಡ್ತು. ಅದಾದಮೇಲೆ ನಾವು ಶೋ ಬಜಾರ್ಗೆ ಎಂಟ್ರಿ ಆದ್ವಿ. ಸ್ವಲ್ಪ ಪರ್ಚೇಸ್ ಎಲ್ಲ ಮಾಡಲಿಕ್ಕಿತ್ತು. ಸೀರಿಯಸ್ಲಿ ರಂಜಾನ್ ಮುಗೀತು, ಯುಗಾದಿ ಮುಗೀತು, ಬಟ್ ಸ್ಟಿಲ್ ಎಂಥ ರಶ್ಶು ಮಾರ್ಕೆಟು ಅಂದರೆ ಎಲ್ಲಿ ನೋಡಿದ್ರು ಜನಗಳೇ ಇದ್ದರು. ನಾವು ಅಂದ್ಕೊಂಡಿದ್ದು ಹಬ್ಬ ಎಲ್ಲ ಮುಗಿದ್ಮೇಲೆ ಫ್ರೀ ಇರುತ್ತೆ, ಹೋಗ್ಬೋದು ಅಂತ. ಬಟ್ ನೋಡಿದ್ರೆ ಸಿಕ್ಕಾಪಟ್ಟೆ ರಶ್ಶು, ಅದು ಬೇರೆ ಸೆಕೆ ಅಂತೂ ಇನ್ನೂ ಹೆವಿ ಇತ್ತು. ಬಟ್ ಇಲ್ಲಿ ಶೋ ಬಜಾರಲ್ಲಿ ಎಲ್ಲ ಥರ ಕ್ಲಾತ್ಸು ಸಿಗತ್ತೆ ಆ್ಯಂಡ್ ಕಲೆಕ್ಷನ್ಸು ಚೆನ್ನಾಗಿರುತ್ತೆ. ಏನು ಅಂಗಡಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಇಲ್ಲ, ರೇಟ್ ಇನ್ನೂ ಕಮ್ಮಿನೇ ಇರುತ್ತೆ. ಆ್ಯಂಡ್ ಪ್ರತಿಯೊಂದು ಥರ ಬಟ್ಟೆಗಳಾಗಿರ್ಬೋದು, ಫ್ಯಾನ್ಸಿ ಐಟಮ್ಸ್ ಆಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು, ಆ್ಯಂಡು ಡೈಲಿ ವೇರ್ದು ಬಟ್ಟೆಗಳಾಗಿರ್ಬೋದು, ಫ್ಯಾನ್ಸಿ ಬಟ್ಟೆಗಳಾಗಿರ್ಬೋದು, ಪ್ರತಿಯೊಂದು ಇತ್ತು ಇಲ್ಲಿ. ಆ್ಯಂಡ್ ನಮಗೊಂದು ಇಯರಿಂಗ್ ಸಹ ತೊಗೊಳ್ಲಿಕ್ಕಿತ್ತು, ಅಲ್ಲಿ ನೋಡಿದ್ವಿ, ಸಿಕ್ಕಿಲ್ಲ. ಸೊ ನನ್ನ ಮಕ್ಳಿಗೆ ಬಟ್ಟೆ ತೊಗೊಳ್ಲಿಕ್ಕಿತ್ತು, ಹಾಗಾಗಿ ಹೋಗಿ ನೆಕ್ಸ್ಟ್ ಒಂದು ಬಟ್ಟೆ ಶಾಪಿಗೆ ಬಂದ್ವಿ. ಟ್ರಸ್ಟ್ ಮೀ, ನಿಜವಾಗ್ಲೂ ಕಲೆಕ್ಷನ್ಸ್ ಚೆನ್ನಾಗಿದೆ. ನಮಗೆ ಅಂಗಡಿಲೂ ಈ ಥರ ಬಟ್ಟೆ ಸಿಕ್ಕಿಲ್ಲ. ನನ್ನ ಕೈಯಲ್ಲಿದೆ ನೋಡ್ಬೋದು. ಆ್ಯಂಡ್ ಪ್ಯೂರ್ ಕಾಟನ್ನು, ಈ ಸೆಕೆಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಗತ್ತೆ ಕಾಟನ್ ಬಟ್ಟೆಗಳು. ಆ್ಯಂಡ್ ನನಗೆ ಈ ಥರದ್ದೇ ಬಟ್ಟೆಗಳಿಷ್ಟ, ತುಂಬ ಜಿಗಿಮಿಗಿ ಎಲ್ಲ ಇಷ್ಟ ಆಗಲ್ಲ ಮಗುಗೆ. ಬಟ್ ಒಂದೇನಪ್ಪ ಅಂದರೆ ಫಿಕ್ಸ್ ರೇಟು, ಕಮ್ಮಿ ಅಂತೂ ಮಾಡಲ್ಲ ಇಲ್ಲಿ. ಸೊ ಇಲ್ಲೂ ಒಂದೆರಡು ಬಟ್ಟೆ ತೊಗೊಂಡು ನಾವು ನೆಕ್ಸ್ಟು ಮತ್ತೆ ಇಯರಿಂಗ್ ಹುಡ್ಕೋಣ ಅಂತ ಇನ್ನೊಂದು ಶಾಪಿಗೆ ಹೋದ್ವಿ. ಎಲ್ಲಿ ಹೋದ್ರು ನಮಗೆ ಇಯರಿಂಗ್ ಅಂತೂ ಸಿಗ್ತಾನೆ ಇರಲಿಲ್ಲ. ಅಮ್ಮಗೂ ಅಷ್ಟೇ, ಅವಳಿಗೆ ಡ್ರೆಸ್ ಮ್ಯಾಚಿಂಗಿಗೆ ಇಯರಿಂಗ್ ಬೇಕಿತ್ತು. ಆ ಡ್ರೆಸ್ಸಿನ ಪೀಸ್ ಇಟ್ಕೊಂಡು ಇಡೀ ಗಾಂಧಿ ಬಜಾರ್ ಸುತ್ತ ಬಂದಿದ್ದೀವಿ, ಎಲ್ಲೂ ನಮಗೆ ಸರಿಯಾಗಿ ಸಿಕ್ಕಿಲ್ಲ. ಸೊ ನೆಕ್ಸ್ಟು ನನಗೊಂದು ಜೀನ್ಸ್ ತೊಗೊಳ್ಲಿಕ್ಕಿತ್ತು ಅಂತ ಒಂದು ಜೀನ್ಸ್ ಶಾಪಿಗೆ ಹೋದ್ವಿ. ಆ್ಯಂಡ್ ನನಗೆ ತುಂಬ ಇಷ್ಟ ಆಯಿತು. ಹೋದ ತಕ್ಷಣ ಫಸ್ಟ್ ತೋರಿಸಿದ್ದನ್ನೇ ಸೆಲೆಕ್ಟ್ ಮಾಡಿಬಿಟ್ವಿ. ಆ್ಯಂಡು ಹಬ್ಬ ಮುಗ್ದಿರೋದ್ರಿಂದ ಕಲೆಕ್ಷನ್ಸು ಇರಲಿಲ್ಲ, ಸ್ಟಾಕು ಔಟ್ ಆಫ್ ಸ್ಟಾಕ್ ಅಂತ ಅಂದ್ಬಿಟ್ರು. ಸೊ ಯಾವ್ದು ಇಷ್ಟ ಆಯಿತು ಅದನ್ನೇ ತೊಗೊಂಡು ಸ್ವಲ್ಪ ಚರ್ಚೆ ಮಾಡಿ ಹಾಗೆ ಹೀಗೆ ಅಂದ್ಕೊಂಡು ತಗೊಂಡು ನೆಕ್ಸ್ಟು ಹೊರಗೆ ಬಂದ್ವಿ. ಅಲ್ಲಿಂದ 10:30 10:40 ಹಾಗೆ ರೀಚ್ ಆಗಿದ್ದು. ವೀಡಿಯೋ ಮಾಡೋಕ್ಕೆ ಒಂದು shopping ವೀಡಿಯೋ ಮಾಡಬೇಕಾದ್ರೆ ಆಲ್ಮೋಸ್ಟ್ 1 ಓ ಕ್ಲಾಕ್, 1 ಗಂಟೆ ಹಿಡೀತು ಟೈಮು. ಅದಾದಮೇಲೆ ಎಲ್ಲ shopping ಅದು ಇದು ಅಂತಲೇ ನಾವು ಆ್ಯಕ್ಚುಲಿ ಎಲ್ಲ ಮುಗಿಸ್ತಾನೆ 2 ಓ ಕ್ಲಾಕ್ ಆಗಿತ್ತು. ಪಾಪ ಅಷ್ಟೊತ್ತು ನನ್ನ ಮಗಳನ್ನ ನನ್ನ ಗಂಡನೇ ಮ್ಯಾನೇಜ್ ಮಾಡಿದ್ರು. ನೆಕ್ಸ್ಟು ಅಲ್ಲಿಂದ ಮತ್ತೆ ಇಯರಿಂಗ್ ಒಂದು ಕಡೆ ಸಿಕ್ತು, ತಗೊಂಡ್ವಿ. ಆ್ಯಂಡ್ ನನಗೊಂದು ಬ್ಯಾಗ್ ಸಹ ಬೇಕಿತ್ತು, ಅದನ್ನು ತಗೊಂಡು ಎಲ್ಲ ಮುಗಿಸ್ಕೊಂಡು. ಎಷ್ಟು ಬಾರ್ಗಿನ್ ಮಾಡಿದ್ರು ತುಂಬ ಕಮ್ಮಿ ಮಾಡಿಲ್ಲ ಇವರು, ಬಟ್ ಕ್ವಾಲಿಟಿ ಚೆನ್ನಾಗಿದೆ, ಸುಮ್ಮನೆ ಹೇಳೋದಲ್ಲ. ಸೊ ಅಲ್ಲಿನೂ ತಗೊಂಡು ನೆಕ್ಸ್ಟು ಅಲ್ಲಿಂದ ಹೊರಟ್ವಿ. ಅಮ್ಮು ಅಂತೂ, ಅಕ್ಕ ನನಗೆ ಹಸಿವಾಗ್ತಿದೆ ಹಸಿವಾಗ್ತಿದೆ, ಮಾರ್ನಿಂಗು ತಿಂಡಿನೂ ತಿಂದಿಲ್ಲ, ನಾನು ಹಾಗೆ ಬಂದಿದ್ದು, ಸೊ ಬೇಗ ಹೋಗೋಣ ಅಂತ. ಬಟ್ ಕೆಲಸನೂ ಮುಗಿತಿರ್ಲಿಲ್ಲ. ಮತ್ತೊಂದು ಸತಿ ಮಾರ್ಕೆಟಿಂದ ಹೊರಗೆ ಹೋದರೆ ಮತ್ತೆ ಒಳಗೆ ಬರೋಕ್ಕಾಗಲ್ಲ, ಪಾರ್ಕಿಂಗ್ ಎಲ್ಲ ಸಿಗಲ್ಲ. ಸೊ ಅದೇ ರೀಸನಿಗೆ ಏನೋ ಒಂದು ತಗೊಂಡು ನೆಕ್ಸ್ಟು ಕುಲ್ಫಿ ಅಂಗಡಿ ಇಟ್ಟು ಬರ್ತಾಯಿತ್ತು ಆನ್ the way, ಒಂದು ತಳ್ಳೋ ಗಾಡಿ ಥರ. ಸೊ ಒಂದೆರಡು ಕುಲ್ಫಿನೂ ತೊಗೊಂಡ್ವಿ, ಚೆನ್ನಾಗಿತ್ತು ಕುಲ್ಫಿ, ಬಟ್ ಬೇಗ ಬೇಗ ಖಾಲಿನೂ ಆಯಿತು. ನೆಕ್ಸ್ಟ್ ಅಲ್ಲಿಂದ ಅಮ್ಮನಿಗೆ ಒಂದು ಬ್ಯಾಗ್ ತೊಗೊಬೇಕಿತ್ತು ನಾನು. ಸೊ ಅಲ್ಲಿಗೆ ಬಂದ್ವಿ. ನೆಕ್ಸ್ಟು ಅಲ್ಲೂ ಒಂದು ಸೆಲೆಕ್ಟ್ ಮಾಡಿದ್ವಿ, ಬಟ್ ಇಲ್ಲಿ ಏನು ಫಿಕ್ಸ್ ಪ್ರೈಸು, ಕಮ್ಮಿನೇ ಮಾಡಿಲ್ಲ. ಎಷ್ಟು ಬಾರ್ಗಿನ್ ಮಾಡಿದ್ರು ಕಮ್ಮಿನೇ ಮಾಡಿಲ್ಲ. ಫಿಕ್ಸ್ಡ್ ರೇಟು ಫಿಕ್ಸ್ಡ್ ರೇಟು, ಬೇಕಾದ್ರೆ ಬೋರ್ಡ್ ನೋಡಿಬಿಡಿ ಅಂತ ಅಂದರು. ನೆಕ್ಸ್ಟ್ ಅಲ್ಲೂ ಒಂದು ಬ್ಯಾಗ್ ತಗೊಂಡು ನೆಕ್ಸ್ಟು ಗಾಡಿಗೆ ಬಂದ್ವಿ ನಾವು. ಪಾಪ ಆಲ್ಮೋಸ್ಟ್ 10:30ಯಿಂದ 2 ಓ ಕ್ಲಾಕ್ ತನಕನೂ ನನ್ನ ಹಸ್ಬೆಂಡೇ ಮಗಳನ್ನ ಮ್ಯಾನೇಜ್ ಮಾಡಿದ್ದಾರೆ, ಅವಳಂತೂ ಕೇಳಲ್ಲ. ಸೊ ನೆಕ್ಸ್ಟ್ ನಾವು ಊಟಕ್ಕಂತ ಬಂದ್ವಿ. ಎಲ್ಲಿ ಅದಕ್ಕೂ ಮುಂಚೆ ಒಂದು ಮೆಸ್ಸಿಗೆ ಹೋದ್ವಿ, ಸಿಕ್ಕಾಪಟ್ಟೆ ರಶ್ಶು ಆ ಮೆಸ್ ಅಂತೂ ಯಾವಾಗನೂ. ಅದಾದಮೇಲೆ ನಾವು ಅನ್ಮೋಲ್ ಹೋಟೆಲಿಗೆ ಬಂದ್ವಿ. ಇಲ್ಲೂ ಅಷ್ಟೇ ತುಂಬ ಜನ ಇದ್ದರು. ಬಟ್ ನಾವು ಎಲ್ಲ ಕೆಲವೆಲ್ಲ ಪ್ಲೇಸ್ ರಿಸರ್ವ್ ಆಗಿತ್ತು. ಆಮೇಲೆ ಕೇಳಿದ್ವಿ ಅವ್ರ ಹತ್ರ, ಮಗು ಇದೆ, ತುಂಬ ಲೇಟಾಗಿದೆ, ಹಸಿವಾಗುತ್ತೆ. ಆಮೇಲೆ ಖಾಲಿ ಆದ ತಕ್ಷಣ ಒಂದು ಪ್ಲೇಸನ್ನು ನಮಗೆ ಮಾಡಿಕೊಟ್ರು. ಪಾಪ ಬೇರೆಯವರು ಇನ್ನೂ ವೆಯ್ಟಿಂಗಲ್ಲಿದ್ದರು, ಸೊ ಏನೋ ಪ್ಲೇಸ್ ಮಾಡಿಕೊಟ್ರು. ಹಾಗೆ ಸೂಪು ಅದು ಇದೆಲ್ಲ ಆರ್ಡ್ರ್ ಮಾಡಿದ್ವಿ. ಎಲ್ಲ ತಿಂದಮೇಲೆ ನನ್ನ ಮಗಳದಂತೂ ಸಿಕ್ಕಾಪಟ್ಟೆ ತಂಟೆ ಇತ್ತು, ಅವಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ತಲೆಹರಟೆ ಮಾಡ್ತಾಯಿದ್ಲು. ಒಂದು ಸೂಪು ಕುಡಿಯೋದಾಗಿರ್ಬೋದು, ಅವಳ ಅಪ್ಪಂಗೆ ಕುಡ್ಸೋಕೆ ಹೋಗೋದಾಗಿರ್ಬೋದು, ಪ್ರತಿಯೊಂದು ತಂಟೆ. ಹಾಗೆ ಹಿಂಗೆ ಮಾಡಿ ನಾನು ಅಂತಲೇ ಇದ್ದೆ, ಏನೋ ಒಂದು ಕಿತಾಪತಿ ಮಾಡ್ತಾಳೆ ಕಿತಾಪತಿ ಮಾಡ್ತಾಳೆ ಅಂತ. ಎಲ್ಲ ಸೂಪೆಲ್ಲ ಖಾಲಿ ಆದಮೇಲೆ ಆ ಸೂಪಿಂದು ಬೌಲು ಮತ್ತು ಸ್ಪೂನ್ ಹಿಡ್ಕೊಂಡು ಆಟ ಆಡ್ತಾ ಇದ್ಲು. ಇವ್ರು ಏನು ಮಾಡಿಬಿಟ್ರು, ಇನ್ನೆಲ್ಲ ಹಾಳು ಮಾಡ್ತಾಳೆ ಅಂತ ತೆಗೆದು ಸೈಡಲ್ಲಿ ಇಟ್ಬಿಟ್ರು. ಸೈಡಲ್ಲಿ ಇಟ್ಮೇಲೆ ಅಲ್ಲೇನು ನೀರು ಕುಡಿಲಿಕ್ಕಂತ ಗ್ಲಾಸ್ ಇಟ್ಟಿದ್ರಲ್ಲ, ಅದನ್ನು ತಗೊಂಡು ಆಟ ಆಡೋಕೆ ಶುರು ಮಾಡಿ ಅದನ್ನು ಠಾಪ ಹೊಡೆದು ಹಾಕೇ ಬಿಟ್ಲು. ನಾನು ಹೇಳ್ತಾನೆ ಇದ್ದೆ, ಹೊಡೆದು ಹಾಕ್ತಾಳೆ ಅವಳು, ಕೊಡಬೇಡಿ ಕೊಡಬೇಡಿ ಅಂತ. ಬಟ್ ಸ್ಟಿಲ್ ಅದು ಕೊಟ್ಟು ಒಂದು ಗ್ಲಾಸ್ ಢಮಾರ್ ಆಗಿಬಿಡ್ತಲ್ಲೇ. ನಾವು ಅಂದ್ಕೊಂಡ್ವಿ ಅದ್ರದ್ದು ಏನು ಚಾರ್ಜಸ್ ಇದೆ ಅದನ್ನು ಬಿಲ್ಲಲ್ಲಿ ಮೆನ್ಷನ್ ಮಾಡ್ತಾರೆ, ಕಟ್ ಹೋಗ್ಬೇಕಷ್ಟೇ ಇನ್ನು ಅಂತ. ಬಟ್ ಅವರೇನು ಮೆನ್ಷನ್ ಮಾಡಿಲ್ಲ. ಬಟ್ ನಾವೇನು ತೊಗೊಂಡಿದ್ದು ಒಂದು ದಾಲ್ ಕಿಚಡಿ, ಒಂದು ಕರ್ಡ್ ರೈಸು, ಒಂದು ಪ್ಲೇಟು ಚಿಕನ್ ಲಾಲಿಪಾಪು ಆ್ಯಂಡು ಚಿಕನ್ ಸೂಪು 1/2 ತೊಗೊಂಡಿದ್ದೆ ಅಷ್ಟೇ. ಇಷ್ಟಕ್ಕೆ 770 ಬಿಲ್ ಆಯಿತು. ತುಂಬ ಕಾಸ್ಟ್ಲಿ ಇದೆ ಅನ್ಮೋಲ್ ಮಾತ್ರ. ಖಾಲಿ 6 ಪೀಸ್ ಲಾಲಿಪಾಪಿಗೆ, ಚಿಕನ್ ಲಾಲಿಪಾಪಿಗೆ 260ನ ಏನೋ ಹಾಕಿದ್ದಾರೆ. ತುಂಬ ಹೆವಿ ಅನ್ನಿಸ್ತು ಮಾತ್ರ. ಸೊ ನೆಕ್ಸ್ಟ್ ಅಲ್ಲಿಂದ ನನ್ನ ಹಸ್ಬೆಂಡಿಗೆ ಬಟ್ಟೆ ತೊಗೊಳ್ಲಿಕ್ಕಿತ್ತು. ನೆಕ್ಸ್ಟು ಸೀದಾ ಒಂದು ಶಾಪಿಗೆ ಬಂದ್ವಿ. ಆ್ಯಂಡ್ ನೋಡಿದ್ರೆ ಅಲ್ಲಿ ಕಲೆಕ್ಷನ್ಸು ಇಲ್ಲಿಲ್ಲ, ನಮ್ಮದೇ ಇನ್ನೊಂದು ಶಾಪ್ ಇದೆ ಆ ಕಡೆ, ಅಲ್ಲಿ ಹೋಗಿ ಅಂತ ಅಂದರು. ಸೊ ಮತ್ತು ಅಲ್ಲಿಂದ ನಾವು ರಿಟರ್ನ್ ಬೇರೆ ಕಡೆ ಹೋಗೋಣ ಅಂತ ಹೊರಟ್ವಿ. ಹಾಗೆ ಒಂದ್ಸತಿ ಮೇಲೆ ನೋಡ್ಕೊ ಬನ್ನಿ ಅಂದರು. ನೋಡ್ಕೊಂಡು ಬಂದರೆ ಅಲ್ಲಿ ನಮಗೇನೋ ಅಷ್ಟೊಂದು ಇಷ್ಟ ಆಗಿಲ್ಲ. ಸೊ ನಾವು ಅಲ್ಲಿಂದ ಹೊರಟ್ವಿ. ಬಟ್ ನಾನು ಏನೇನು ಪರ್ಚೇಸ್ ಮಾಡಿದ್ದೀನಿ ಪ್ರತಿಯೊಂದನ್ನು ತೋರಿಸ್ತೀನಿ. ವೀಡಿಯೋ ಫುಲ್ ಆಗೋ ತನಕನೂ ನೋಡಿ. ನಾನು ಏನೇನು ತೊಗೊಂಡಿದ್ದೀನಿ, ಏನೇನು ಶಾಪ್ ಮಾಡಿದ್ದೀನಿ ವಿತ್ ಪ್ರೈಸು ಆ್ಯಂಡ್ ಎಲ್ಲದನ್ನು ಡೈರೆಕ್ಟಾಗೆ ತೋರಿಸ್ತೀನಿ. ಸೊ ಯಾವುದು ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ವೀಡಿಯೋನ ನೋಡಿ. ಒಂದು ಬ್ಲಾಗ್ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ಮಾಡೋರಿಗೆ ಗೊತ್ತಿರತ್ತೆ. ಸೊ ಯಾರು ಸ್ಕಿಪ್ ಮಾಡಬೇಡಿ. ಆ್ಯಂಡ್ ನನಗೆ 500 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಎಲ್ಲರಿಗೂ thank you ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಅಲ್ಲಿಂದ ನಾವು ಇನ್ನೊಂದು ಮಾಮೂಲಿಯಾಗಿ ತಗೊಳ್ಳೋ ಒಂದು ಶಾಪಿಗೆ ಬಂದ್ವಿ, ಇಮೇಜಸ್ ಅಂತ ಶಿವಮೊಗ್ಗದಲ್ಲಿ. ಚೆನ್ನಾಗಿರತ್ತೆ ಕಲೆಕ್ಷನ್ಸು ಬಾಯ್ಸಿಗೆ. ಸೊ ನೆಕ್ಸ್ಟ್ ಅಲ್ಲಿ ಬಂದುಬಿಟ್ಟು ನೋಡಿದ್ವಿ. ಬಟ್ ಯಾಕೆ ಎಲ್ಲ ಕಡೆನೂ ಹಬ್ಬ ಮುಗ್ದಿದೆ, ಸ್ಟಾಕ್ ಇಲ್ಲ, ಸ್ಟಾಕ್ ಇಲ್ಲ, ಕಲೆಕ್ಷನ್ಸ್ ಇಲ್ಲ ಅಂತಿದ್ರು. ಬಟ್ ಏನೋ ಒಂದು ಹಾಗೆ ಹೀಗೆ ಮಾಡಿ ಸೆಲೆಕ್ಟ್ ಮಾಡಿದ್ವಿ. ಬಟ್ ಎಲ್ಲಿ ಹೋದರೂ ನನ್ನ ಮಗಳನ್ನ ಹಿಡಿಯೋದಂತೂ ಭಾರೀ ಕಷ್ಟ ಆಗ್ತಿದೆ ಇತ್ತೀಚೆಗಂತೂ. ಅಷ್ಟು ರೀಸೆಂಟಾಗಿ 2 ಡೇಸ್ ಬ್ಯಾಕು ಸಿಟಿ ಸೆಂಟರಿಗೆ ಹೋದಾಗಂತೂ ಎಲ್ಲ ನಮ್ಮನ್ನು ನೋಡಿ ನಗಾಡ್ತಿದ್ರು. ಅಷ್ಟು ಟಾರ್ಚರ್ ಕೊಟ್ಬಿಟ್ಟಿದ್ದಾಳೆ, ಅಷ್ಟು ಚೆಲ್ಲಾಟ ಮಾಡಿದ್ದಾಳೆ ಅಲ್ಲಿ ಅಂದರೆ ಅಷ್ಟಿಷ್ಟಲ್ಲ. ಸೊ ನೆಕ್ಸ್ಟ್ ಅಲ್ಲಿಂದ ಪೀಟರ್ ಇಂಗ್ಲೆಂಡಿಗೆ ಹೋದ್ವಿ. ಒಂದು ಯಾವುದೋ ಅಲ್ಲೊಂದು ಕುರ್ತಿ ತೊಗೊಂಡು ನೆಕ್ಸ್ಟ್ ಇಲ್ಲಿಗೆ ಬಂದ್ವಿ. ಸಾರಿ, ಕುರ್ತಾ, ಜೆಂಟ್ಸಿಂದು ಹಾಫ್ ಕುರ್ತಾ ತೊಗೊಂಡು ನೆಕ್ಸ್ಟ್ ಪೀಟರ್ ಇಂಗ್ಲೆಂಡಿಗೆ ಬಂದು ಇಲ್ಲಿ ಬೇರೆ ಯಾವ್ದಾದ್ರು ಸಿಗತ್ತಾ ನೋಡಿದ್ವಿ. ಸೊ ಅಲ್ಲೂ ಒಂದು ಯಾವುದೋ ಸಿಕ್ತು ಟಿ ಶರ್ಟು. ತೊಗೊಂಡು ಹೊರಗೆ ಬಂದರೆ ನೋಡ್ತಿರ್ಬೋದು, ಹಿಡಿಯೋಕ್ಕಾಗಲ್ಲ ಅವಳನ್ನ. ಸಿಕ್ಕ ಪಕ್ಕಿದ್ದ ಅಂಗಡಿಗೆಲ್ಲ ನುಗ್ಗೋದು, ಆ ಗೊಂಬೆ ಕಾಲಡಿಗೆಲ್ಲ ನುಗ್ಕೊಂಡು ಹೋಗೋದು, ಅದನ್ನ ಎಳಿಯೋದು ಇದನ್ನ ಎಳಿಯೋದು. ಅದು ಬೇರೆ ಸ್ಲಿಪ್ಪರ್ ಹಾಕಿರಲಿಲ್ಲ ಅವಳಿಗೆ, ಕಾರಲ್ಲಿ ಇದ್ಲಲ್ಲ ಅಂತ ಹಾಗೆ ಎತ್ಕೊಂಡು ಬಂದ್ವಿ. ಹಾಗೆ ಓಡ್ತಿದ್ಲು, ಹೆದ್ರಿಕೆ ಎಲ್ಲಿ ಯಾವ ಗಾಡಿಗೆ ಅಡ್ಡ ಹೋಗ್ತಾಳೋ ಏನು ಅಂತ. ಭಾರಿ ತುಂಟಿಯಾಗಿದ್ದಾಳೆ ಇತ್ತೀಚೆಗಂತೂ. ಅಂದರೆ ಅವಳಿಗೆ ಒಳಗಡೆ ಬಂದುಬಿಟ್ರೆ ಏನೋ ಸಿಕ್ಕಂಗೆ ಅನ್ನಿಸ್ಬಿಡುತ್ತೆ, ಅಷ್ಟು ತಂಟೆ ಮಾಡೋಕ್ಕೆ ಶುರು ಮಾಡಿದ್ದಾಳೆ. ಅದ್ರ ಮುಂದೆ ಸೆಕೆ ಬೇರೆ, ನಮಗಂತೂ ಮಾರ್ನಿಂಗಿಂದ ಸುತ್ತಿ ಸುತ್ತಿ ಸಾಕಾಗಿ ಅವಳನ್ನ ಹಿಡಿಯೋಕ್ಕಾಗ್ತಾ ಇರಲಿಲ್ಲ. ಅಷ್ಟೊಂದು ಒಂಥರ ಟಯರ್ಡ್ ಅಂತ ಅನ್ನಿಸ್ಬಿಟ್ಟಿತ್ತು. ಗಾಡಿ ಒಳಗೆ ಬರೋಕ್ಕೆ ಕೇಳ್ತಾ ಇರಲಿಲ್ಲ. ಸೊ ನೆಕ್ಸ್ಟ್ ನಾನು ಅಲ್ಲಿಂದ ಡೈರೆಕ್ಟ್ ಒಂದು ಸ್ಲಿಪ್ಪರ್ ತೊಗೊಳ್ಲಿಕ್ಕಿತ್ತು, ಅಮ್ಮನಿಗೂ ತೊಗೊಳ್ಲಿಕ್ಕಿತ್ತು, ನನಗೂ ಒಂದು ತೊಗೊಳ್ಲಿಕ್ಕಿತ್ತು. ಸೊ ಅಲ್ಲೂ ತಗೊಂಡು ಅಗೇನ್ ಕಾರೊಳಗೆ ಬಂದ್ವಿ. ಬರ್ಬೇಕಾದ್ರೆ ಹೇಳಿ ಹೋಗಿದ್ದೆ ನನ್ನ ಮಗಳಿಗೆ, ಐಸ್ ಕ್ರೀಮ್ ತೊಗೊಂಡು ಬರ್ತೀನಿ ಅಂತ ಹೇಳಿ ಕಾರಲ್ಲಿ ಕೂಡ್ಸಿ ಹೋಗಿದ್ದು. ಸೊ ಪಾಪ ಅದಕ್ಕೋಸ್ಕರ ಐಸ್ ಕ್ರೀಮು ಆ್ಯಂಡ್ ನಮಗೆ ಒಂದೆರಡು ಲಸ್ಸಿ ತೊಗೊಂಡು ಬಂದ್ವಿ. ಲಸ್ಸಿ ಮಾತ್ರ ಸಖತ್ತಾಗಿತ್ತು, ಕ್ವಾಂಟಿಟಿನೂ ತುಂಬ ಇತ್ತು. ಅಲ್ಲಿ ಗಾಂಧಿ ಬಜಾರು ಸ್ಟಾರ್ಟಿಂಗಲ್ಲೇ ಒಂದು ಕಡೆ ಇದೆ ಶಾಪು. ಎಲ್ಲ ತಗೊಂಡು ನಾವು ಲಗೇಜ್ ಎಲ್ಲ ತುಂಬಿಸ್ಕೊಂಡು ಹೊರಟ್ವಿ. ಆಲ್ರೆಡಿ ನನ್ನ ಮಗಳಿಗೆ ನಿದ್ದೆ ಕಣ್ಣು ಹಿಂಗೆ ಹಿಂಗೆ ಆಗ್ತಾಯಿತ್ತು. ಸೊ ಆನ್ the way ಬರ್ತಾ ನೋಡಿದ್ರೆ ಸಹ್ಯಾದ್ರಿ ಬಸ್ಸು ಏನಿದೆ ಶಿವಮೊಗ್ಗ ಟು ತೀರ್ಥಹಳ್ಳಿ ಹೋಗೋದು, ಅದು accident ಆಗಿಬಿಟ್ಟಿತ್ತು. ಆ್ಯಂಡ್ ನನಗಲ್ಲೇ ಗುರ್ತದವ್ರು ಇದ್ದರು, ನನ್ನ ಫ್ರೆಂಡಿಂದು ಪೇರೆಂಟ್ಸ್ ಇದ್ದರು. ಹಾಗೆ ಮಾತಾಡ್ಸಿದ್ರಾಯ್ತು ಅಂತ ಇಳ್ಕೊಂಡು ಹೋಗಿ ನೋಡಿಬಿಟ್ರೆ ನಾವೇನೋ ಸಣ್ಣದಾಗೇನೋ ಆಗಿರತ್ತೆ ಅಂತ ಅಂದ್ಕೊಂಡ್ರೆ ಅಲ್ಲಿ ಬಸ್ಸಿಂದು ಕೆಳಗಡೆ ಬೈಕ್ ಸಿಕ್ಕಾಕೊಂಡಿದೆ. ನಾನು ಆ್ಯಕ್ಚುಲಿ ಅದು ನೋಡಿರಲಿಲ್ಲ, ಆಮೇಲೆ ಅಬ್ಸರ್ವ್ ಮಾಡಿದ್ದು. ಬಸ್ಸಿಂದು ಕೆಳಗಡೆ ಫುಲ್ ಬೈಕ್ ಸಿಕ್ಕಾಕೊಂಡಿದ್ದಾವೆ. ಏಥರು ಎಲೆಕ್ಟ್ರಿಕ್ ಸ್ಕೂಟಿ ಸಿಕ್ಕಾಕೊಂಡ್ಬಿಟ್ಟಿದೆ. ಏನು ಓಮ್ನಿನ ಕಾರ್, ಯಾವುದೋ ಒಂದು ಕಾರು ಮತ್ತು ಸ್ಕೂಟಿ ಬಂದ್ಬಿಟ್ಟು ರೋಡ್ ಮಧ್ಯದಲ್ಲಿ ನಿಲ್ಲಿಸ್ಕೊಂಡು ಮಾತಾಡ್ತಿದ್ರಂತೆ. ಬಸ್ಸು ಆ ಕಡೆಯಿಂದ ಬಂದಿದೆ, ಅದೇ ನೀರು ಬಿದ್ದಿದ್ದಕ್ಕೆ, ಮಳೆ ಬಂದಿದ್ದಕ್ಕೆ ಆ ಹೂವೆಲ್ಲ ರೋಡ್ ಮೇಲೆ ಬಿದ್ದು ಫುಲ್ ಬಸ್ಸಿಗೆ ಬ್ರೇಕ್ ಹಾಕಿದ್ರು ಕಂಟ್ರೋಲ್ ಸಿಗಲಿಲ್ಲ ಅಂತೆ, ಬಂದು ಗುದ್ಬಿಟ್ಟಿದೆ. ಬಟ್ ರೋಡಲ್ಲಿ ಮಧ್ಯದಲ್ಲಿ ಮಾತಾಡ್ತಾ ನಿಂತಿದ್ದಿದ್ದು ಅವ್ರ ತಪ್ಪೆ, ಬಂದು ಫುಲ್ ಇದಾಗ್ಬಿಟ್ಟಿದೆ. ಬೈಕ್ ಅವರಿಗೇನೋ ತುಂಬ ಪೆಟ್ಟಾಗಿದೆ, ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೀವಿ ಅಂತ ಅಂತ ಇದ್ರು ಅಲ್ಲಿ ಇದ್ದವರು. ಸೊ ಇಷ್ಟೆಲ್ಲ ಆಗಿತ್ತು ಪಾಪ ಬಸ್ಸಿಂದು. ಈ ಮಳೆಗಾಲ ಶುರು ಆದರೆ ಇನ್ನು accidentಗಳು ಫುಲ್ ಹೀಗೆ ಒಂದಾದ್ಮೇಲೆ ಒಂದು ನಡೀತಾ ಇರತ್ತೆ. ಸೊ ನೆಕ್ಸ್ಟ್ ಅದು ಮುಗಿಸ್ಕೊಂಡು ನೋಡಿಕೊಂಡು ಹೊರಟ್ವಿ. ನನ್ನ ಮಗಳೂ ನಿದ್ರೆ, ಅಮ್ಮನೂ ನಿದ್ರೆ, ಆ್ಯಂಡ್ ಮಳೆನೂ ಬರ್ತಾಯಿತ್ತು. ಸೊ ಲೈಟಾಗಿ ಒಂಥರ ವೆದರ್ ಸಹ ಕೂಲ್ ಕೂಲ್ ಇತ್ತು. ಎಲ್ಲ ಮುಗಿಸ್ಕೊಂಡು ನಾವು ಆಲ್ಮೋಸ್ಟ್ ಮನೆಗೆ ಬರ್ತಾ 6 o'clock, 6:40ನ 6:30ನ ಆಗಿತ್ತು. ಒಂದು ಮಾರ್ನಿಂಗಿಂದ ಸುತ್ತಿ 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 ಬಿಸಿಲಲ್ಲಿ ಸಾಕಾಗಿ ಹೋಗಿತ್ತು. ಆ್ಯಂಡ್ ನನ್ನ ಲಗೇಜ್ ಎಲ್ಲ ಕಾರಿಂದ ಇಳಿಸ್ಬಿಟ್ವಿ. ಅಮ್ಮ ನೋಡಿ ಹೇಳ್ತಾ ಇದ್ಲು, ಅಕ್ಕ ಎಷ್ಟು ದಿನ ಇಲ್ಲೇ ಉಳಿಯೋಕೆ ಇಷ್ಟು ದೊಡ್ಡ ಬ್ಯಾಗ್ ತೊಗೊಂಡು ಬಂದಿದ್ಯಾ ಅಂತ. ಬಟ್ ಸ್ಟಿಲ್ ಬೇಕು ನಂದು ಮಗುದು, ಮಗುಗಂತೂ ಸುಮಾರು ಬಟ್ಟೆ ಬೇಕು, ಸಣ್ಣ ಸಣ್ಣದಾದ್ರೂ ಸುಮಾರು ಇರುತ್ತೆ. ಸೊ ನೆಕ್ಸ್ಟ್ ನಾನು ಏನೇನು shopping ಮಾಡಿದ್ದೀನಿ ಅಂತ ಎಲ್ಲದನ್ನು ಈಗ ತೋರಿಸ್ತೀನಿ, ಯಾರೂ ಮಿಸ್ ಮಾಡ್ಕೋಬೇಡಿ ನೋಡಿ. ಅಂಥದ್ದೇನು ತುಂಬ shopping ಮಾಡಿಲ್ಲ, ಬಟ್ ತೊಗೊಂಡಿರೋದನ್ನೆಲ್ಲ ವರ್ತಿದೆ, ನಾನು ಕೊಟ್ಟಿರೋ ಅಮೌಂಟಿಗೆ ವರ್ತಿದೆ. ನನಗೆ ರಿಕ್ವೈರ್ ಇದ್ದಿದ್ದನ್ನೇ ತೊಗೊಂಡಿರೋದು. ಸೊ ಒಂದು ಸತಿ ನೋಡ್ಕೊಂಡು ಬನ್ನಿ ಏನೇನು ತೊಗೊಂಡಿದ್ದೀನಿ ಅಂತ. Hi guys, welcome back. So ಇಷ್ಟು shopping ಮಾಡಿರೋದು, ಏನೇನು shopping ಮಾಡಿದ್ದೀನಿ ಅಂತ ನಿಮಗೆ ತೋರ್ಸೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಫಸ್ಟು ನಂದೊಂದು ಸ್ಲಿಂಗ್ ಬ್ಯಾಗ್ ಹಾಳಾಗಿತ್ತು. ಅದ್ರದ್ದು ಮೇಲ್ಗಡೆ ಒಂಥರ ಬಟರ್ಫ್ಲೈ ಥರ ಡಿಸೈನ್ ಇತ್ತು, ಅದೇ ಕಿತ್ಕೊಂಡು ಹೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಹೊಸದೊಂದು ಬ್ಯಾಗ್ ತಗೊಂಡೆ. ಕಾಣಿಸ್ತಾ ಇದೆಯಾ? ಸೊ ಸಿಕ್ಕಾಪಟ್ಟೆ ಸಾಕಾಗೋಗ್ಬಿಡ್ತು ಬಿಸಿಲಲ್ಲಿ ಇವತ್ತು ಒಂದು ಮಾರ್ನಿಂಗಿಂದ. ಆ್ಯಕ್ಚುಲಿ ನಾವು ಮನೆಗೆ ಬರ್ತಾ 6 o'clock ಏನೋ ಮೇ ಬಿ. ಅಷ್ಟು ಹೊತ್ತು shopping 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 ಅದು ಇದು, ಮತ್ತೊಂದು ವ್ಲಾಗ್ ಸಪ್ರೇಟ್ ಒಂದು ವ್ಲಾಗ್ ಮಾಡಲಿಕ್ಕಿತ್ತು, ಅದನ್ನು ಮಾಡಿ ಎಲ್ಲ ಮುಗಿಸ್ಕೊಂಡು ಬರ್ತಾ ಎಲ್ಲ ತಗೊಂಡು ಬಂದ್ವಿ ಹಾಗೆ. ಓಕೆ, ಸೊ ಇದು ನನ್ನ ಒಂದು ಹೊಸದು ಬ್ಯಾಗ್. ಇದಕ್ಕೆ ಎಷ್ಟು 350 ಆರ್ 300 ಏನೋ ಆಯಿತು. ಹಾಂ, 480 ಅಂತ ಅಂದರು. ಸೊ ಬಾರ್ಗಿನ್ ಮಾಡಿ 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 300 ಕೊಟ್ಟು ತಗೊಂಡ್ವಿ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ಯಾವ ಬ್ರ್ಯಾಂಡೆಡ್ ಬ್ಯಾಗಿಗೂ ಏನು ಕಮ್ಮಿ ಇಲ್ಲ, ಬೆಸ್ಟ್ ಒನ್. ಸೊ ನೆಕ್ಸ್ಟು ಇದನ್ನು ಅಮ್ಮನಿಗೆ ಅಂತ ತಗೊಂಡೆ ಒಂದು ಹ್ಯಾಂಡ್ ಬ್ಯಾಗು, ಅವ್ರ ಹತ್ರ ಒಂದಿತ್ತು. ಸೊ ಇದು ನಾನು ಇನ್ನೊಂದು ಸಪ್ರೇಟ್ ತೊಗೊಂಡೆ. 3 ಪೋರ್ಷನ್ಸ್ ಇದೆ. ಆ್ಯಂಡ್ ಇದಕ್ಕೆ ಬೆಲ್ಟ್ ಸಹ ಕೊಟ್ಟಿದ್ದಾರೆ, ಸ್ಲಿಂಗ್ ಬ್ಯಾಗ್ ಥರನೂ ಯೂಸ್ ಮಾಡ್ಬೋದು. ಇದಕ್ಕೂ ಅಷ್ಟೇ 300 ಇರಬೇಕು. ಚೆನ್ನಾಗಿದೆ, ಕ್ವಾಲಿಟಿ ಸಖತ್ತಾಗಿದೆ, ಟ್ರೆಡಿಷನಲ್ ಲುಕ್ ಬರುತ್ತೆ. ಸ್ಯಾರಿ ಉಟ್ಟಾಗ ಫಂಕ್ಷನ್ನಿಗೆ ಎಲ್ಲ ತಗೊಂಡು ಹೋಗ್ಲಿಕ್ಕಂತೂ ಸಖತ್ತಾಗಿದೆ. ಸೊ ನೆಕ್ಸ್ಟು ಓಕೆ, ಇದು ಮಗುಗೆ ಅಂತ ಶಾರ್ಟ್ಸ್ ತಗೊಂಡೆ. ಸೊ ಇದೇನು ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಆ್ಯಂಡ್ ಎಷ್ಟು ನೀಟಾಗಿ ಸ್ಟ್ರೆಚಬಲ್ ಇದೆ ಅಂದರೆ ಸೀರಿಯಸ್ಲಿ ಸಖತ್ತಾಗಿದೆ ಕ್ವಾಲಿಟಿ. ಇದು 100 ರುಪೀಸಿಗೆ 3 ಶಾರ್ಟ್ಸ್ ಅಂತ ಹೇಳಿದ್ರು. ನಾನು 4 ಕೇಳಿದೆ, ಸೊ ಕೊಟ್ಟರು, ಒಂದೇ ಮಾತಿಗೆ ಕೊಟ್ಟರು ಪಾಪ. ಇನ್ನೊಂದು ಕೇಳಿದ್ರೆ ಕೊಡ್ತಿದ್ರೇನೋ ಗೊತ್ತಿಲ್ಲ. ಸೊ 4 ಶಾರ್ಟ್ಸು 100 ರುಪೀಸಿಗೆ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ. Because ಮಕ್ಕಳಿಗೆ ಚಡ್ಡಿ ಶಾರ್ಟ್ಸ್ ಏನು ತೊಗೋತೀವಲ್ಲ, ಅದು ಒಳ್ಳೆ ಕ್ವಾಲಿಟಿ ತೊಗೊಂಡ್ರೆ ಅವರಿಗೆ ಗಂಟೆಗೊಂದೊಂದು ಚೇಂಜ್ ಮಾಡ್ತಾ ಇರಬೇಕಾಗತ್ತೆ. ಸೊ ಅದೇ ರೀಸನ್ಗೆ ಶಾರ್ಟ್ಸಿಂದು ಏನು ಕ್ವಾಲಿಟಿ ನೋಡಬಾರ್ದು, ಬಟ್ ಹೇಳ್ಬೇಕಂದ್ರೆ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಓಕೆ, ಇದು 4 ಶಾರ್ಟ್ಸು 100 ರುಪೀಸಿಗೆ ತೊಗೊಂಡಿದ್ದು. ಸೊ ಬರೀ ಅವಳಿಗೆ ತೊಗೊಳ್ಳೋದಾಗಿದೆ ಎಲ್ಲ. ಸೊ ಇದು 2 ಪೇರ್ ಡ್ರೆಸ್ ತೊಗೊಂಡೆ ಅವಳಿಗೇನೆ. ನನಗಂತೂ ತುಂಬ ಇಷ್ಟ ಆಯಿತು ಕಾಟನ್ನು. ನನಗೆ ತುಂಬ ಜಿಗಿಮಿಗಿ ಡಿಸೈನು ಆ ಥರದ್ದೆಲ್ಲ ಇದ್ದರೆ ಮಗುಗೆ ಇಷ್ಟ ಆಗಲ್ಲ. ನನಗಾದರೂ ಅಷ್ಟೇ ಸ್ವಲ್ಪ ಸಿಂಪಲ್ ಆಗಿರೋದೇ ಇಷ್ಟ ಆಗುತ್ತೆ. ಸೊ ಇದು ಟಾಪ್ ವೇರು. ಸೊ ನೆಕ್ಸ್ಟ್ ಅದಕ್ಕೆ ಒಂದು ಶಾರ್ಟ್ಸ್ ಇದೆ. ಮೇ ಬಿ ಶಾರ್ಟ್ಸ್ ಒಂದು ಸ್ವಲ್ಪ ದೊಡ್ಡ ಆಗತ್ತೇನೋ, ಬಟ್ ಗೊತ್ತಿಲ್ಲ. ಸೊ ಇದು ಪೇರ್ ಇದ್ರದ್ದು ಕಾಟನು ತುಂಬ ಸ್ಮೂತು, ಕ್ವಾಲಿಟಿನೂ ಸಖತ್ತಾಗಿದೆ. ಸೊ ನೆಕ್ಸ್ಟ್ ಇದು ಅಷ್ಟೇ, ನಿಮ್ಗೆ ಸಮ್ಮರಿಗೆ ಏನು ಬೇಕೋ ಆ ಥರದ್ದೇ ನೋಡಿ ಕಲರ್ ತಗೊಂಡಿದ್ದೀನಿ. ಸೊ ಬ್ಯಾಕ್ ಫುಲ್ ಬಟನ್ನು ಎಷ್ಟು ಪುಟ್ಟ ಪುಟ್ಟದಾಗಿ ಚೆನ್ನಾಗಿದೆ ಇದನ್ನು. ಸೊ ಇದಕ್ಕೆ ಬಂದ್ಬಿಟ್ಟು ಪ್ಲಾಜೋ ಥರ ಇದೆ, ಪ್ಲಾಜೋ ಥರ ಪ್ಯಾಂಟು. ಸೊ ಇದೆರಡರದ್ದು ಕಾಸ್ಟ್ ಬಂದ್ಬಿಟ್ಟು 400 ರುಪೀಸು. ವರ್ತ್ ಇದೆ, ಕೊಡ್ಬೋದು. Because pure cotton ಇದೆ, ಸ್ಮೂತ್ ಇದೆ, ಏನು ಹಾಕ್ದಾಗ ಹಿಂಸೆ ಥರ ಏನು ಅನಿಸಲ್ಲ. ಸೊ ನೆಕ್ಸ್ಟ್ ನಾನೊಂದು ಜೀನ್ಸ್ ತೊಗೊಂಡೆ. ಎಷ್ಟೋ ಟೈಮ್ ಆಗಿತ್ತು ಜೀನ್ಸ್ ತೊಗೊಂಡೆ. ಸೊ ಒಂದು ಜೀನ್ಸ್ ತೊಗೊಂಡೆ. ನನಗಿದು ಶೇಡ್ ಏನಿದೆ ಇದು ತುಂಬ ಇಷ್ಟ ಶೇಡು. ಸೊ ಅದಕ್ಕೋಸ್ಕರನೇ ಇದನ್ನೇ ತಗೊಂಡೆ, ಚೆನ್ನಾಗಿದೆ. ಇದಕ್ಕೆ ಮೇ ಬಿ 900 ಎಷ್ಟು ಅಂದರು. ಸೊ ನಾನು 750 800 ಎಷ್ಟೋ ಕೊಟ್ಟಿದ್ದು ಇದಕ್ಕೆ. ಬಟ್ ಸಖತ್ತಾಗಿದೆ ಕ್ವಾಲಿಟಿ. ಟೀ ಶರ್ಟ್ ತೊಗೊಂಡ್ವಿ ಅವರಿಗೆ. ಓಕೆ, ಇದು ನೆಕ್ಸ್ಟು ಇನ್ನೊಂದು ಶಾರ್ಟ್ ಕುರ್ತಾ ಅವರಿಗೆ ತಗೊಂಡಿರೋದು. ಸೊ ಬಿಚ್ಚಲ್ಲ, ಫುಲ್ಲು ಹೋಗ್ಬಿಡತ್ತೆ ಐರನ್ನು. ಕ್ರಾಸ್ ಕಲರ್ ಬ್ರ್ಯಾಂಡಿಂದು. ಸೊ ಇದು ಅಷ್ಟೇ, ನನಗೆ ಅವರಿಗೆ ಲೈಟ್ ಕಲರ್ಸ್ ಮ್ಯಾಚ್ ಆಗುತ್ತೆ, ಹಾಗಾಗಿ ಹೋಗಿ ಲೈಟ್ ಕಲರ್ಗೆ ತೊಗೊಂಡಿದ್ದೀವಿ. ಸ್ಲಿಪ್ಪರನ್ನು ರೂಮ್ ಒಳಗೆ ತಂದಿದ್ದೀನಿ ಅಂದ್ಕೊಂಬಿಡಿ. ಸೊ ಇದು ನಾನೊಂದು ತೊಗೊಂಡಿರೋ ಸ್ಲಿಪ್ಪರು.
ಆ್ಯಕ್ಚುಲಿ ಚೆನ್ನಾಗಿದೆ, ಸಿಂಪಲ್ಲಾಗಿ ಕ್ಯೂಟ್ ಕ್ಯೂಟ್ ಆಗಿದೆ. ಓಕೆ, ಸೊ ಇದಿಷ್ಟು ತಗೊಂಡಿರೋ ಐಟಮ್ಸು. ಹೇಗಿದೆ, ಏನು, ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಓಕೆ, ಇದಿಷ್ಟು ನಮ್ಮ ಇವತ್ತಿನ ವ್ಲಾಗ್ ಆಗುತ್ತೆ. ಸೊ ಮನೆಗೆಲ್ಲ ಬಂದಾದಮೇಲೆ ನಮ್ಮ ಅತ್ತಿಗೆದು ಫಿಶ್ ಫ್ರೈ ರೆಡಿ ಆಗ್ತಾಯಿತ್ತು. ಆ್ಯಂಡ್ ಇದು ನಮ್ಮ ಮನೆ ಎರಡು ಬೆಕ್ಕುಗಳು, ಚಿಂಕು ಆ್ಯಂಡ್ ಚಿಂಕುನಿ. ಸೊ ಎಲ್ಲ ಮುಗಿಸ್ಕೊಂಡು ನಾವು ಊಟ ಎಲ್ಲ ಮಾಡಿ, ಹಾಗೆ ನನ್ನ ಮಗಳೊಟ್ಟಿಗೆ ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರು. ಬಟ್ ಯಾಕೋ ತುಂಬ ಕಿರಿಕಿರಿ ಮಾಡ್ತಿದ್ಲು, ಓಡಾಡಿ ಸುಸ್ತೋ ಏನೋ. ನೆಕ್ಸ್ಟ್ ಅಮ್ಮ ಒಂದೊಳಗೆ ದೃಷ್ಟಿ ತೆಗೆದು ಹಾಕಿದ್ರು. ಹಾಕಿದ್ಮೇಲೆ ಸರಿ ಆದ್ಲು. ಅದಾದಮೇಲೆ ಅವಳಿಗೆ ಊಟ ಎಲ್ಲ ಮಾಡಿಸಿ, ಸ್ನಾನ ಮಾಡಿಸಿ, ಅವಳನ್ನು ಮಲಗಿಸಿ, ಆಮೇಲೆ ನಾವು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಊಟ ಎಲ್ಲ ಮಾಡಿ ಮುಗಿಸಿದ್ವಿ. ಸೊ ಇದು ನಾನು ಇವತ್ತಿನ ಇಡೀ ದಿನದ ವ್ಲಾಗು. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, tata, bye bye, take care. ಯಾರು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Take care, bye.